ಬಗ್ಗೆ ಸಮಾವೇಶಗಳನ್ನ ಮಾಡ ಮಾಡಕ್ ಕೊಟ್ಟಿದೆ. ದುಬಾರಿ ಜೀವನ, ಅಭಿವೃದ್ಧಿ ಶೂನ್ಯ, ನಾವು ಕೊಟ್ಟಿರುವಂಥ ಕ್ಯಾಪ್ಷನ್ನು ಜನ ಹೇಳ್ತಾ ಇರೋದು. ಇದು ಕಾಂಗ್ರೆಸ್ನ ಸರ್ಕಾರದ ಸಾಧನೆ. ದುಬಾರಿ ಜೀವನ, ಅಭಿವೃದ್ಧಿ ಶೂನ್ಯ, ಕರ್ನಾಟಕ ಲೂಟಿ ಕಾಂಗ್ರೆಸ್ ಡ್ಯೂಟಿ. ಕರ್ನಾಟಕನ ಲೂಟಿ ಮಾಡೋದು ಕಾಂಗ್ರೆಸ್ನ ಡ್ಯೂಟಿ ಆಗಿದೆ. ಇದು ನಾವೊಂದು ಹ್ಯಾಶ್ ಟ್ಯಾಗ್ನ ಈ ಒಂದು ಎರಡು ವರ್ಷದ ಸಾಧನಾ ಸಮಾವೇಶಕ್ಕೆ ಕೊಡ್ತಾರಂತ ಒಂದಿದು. ಯಾಕಂದರೆ ಇವತ್ತು ಎಲ್ಲ ಕ್ಷೇತ್ರದಲ್ಲಿ ಮೊದಲನೇದಾಗಿ ಹಾಲಿನ ದರ ಒಂಬತ್ತು ರೂಪಾಯಿ ಏರಿಸೋ ಮುಖಾಂತರ ದಿನೇ ಬಳಕೆ ವಸ್ತುಗಳ ನಿರಂತರವಾಗಿ ಏರಿಸ್ತಾ ಆಗ್ಬೋದು, ಪೆಟ್ರೋಲ್ ಡೀಸೆಲ್ನ ಬೆಲೆನ ಏರಿಸ್ತಾ ಇರೋದಾಗ್ಬೋದು, ಸುಂಕ, ಬಸ್ಸು ಮತ್ತು ಮೆಟ್ರೋ ಇದರ ಪ್ರಯಾಣ ದರ ಹೆಚ್ಚಳ ಆಗ್ತಾ ಇರೋದಾಗ್ಬೋದು, ಮತ್ತು ಏನು ರೈತರ ಬಿತ್ತನೆ ಬೀಜ, ಟಿ ಸಿ ಸಂಪರ್ಕ ತುಂಬ ದರ ಬದಲು ಮಾಡಿರೋದಾಗ್ಬೋದು, ಏರ್ತಾ ಇರೋದಾಗ್ಬೋದು. ಮತ್ತು ನಿಮಗೆ ಗೊತ್ತಿದ್ದಾಗೆ ಮೂಡ ಹಗರಣ, ವಾಲ್ಮೀಕಿ ಹಗರಣ, ಕಾರ್ಮಿಕ ಇಲಾಖೆಗಳ ಹಗರಣಗಳು, S C S T T S P ಹಣನ ಮುಸ್ಲಿಮರಿಗೆ ಅವರ ಅಭಿವೃದ್ಧಿಗೆ ಮೀಸಲಾಗಿರ್ಬೋದು, ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ತುಷ್ಟೀಕರಣ ಮುಖ ಮಾಡೋ ಮುಖಾಂತರ ನಾಲ್ಕು ಪರ್ಸೆಂಟು ರಿಸರ್ವೇಷನ್ ಕೊಡ್ತಿರೋದಾಗ್ಬೋದು, ಅಭಿವೃದ್ಧಿಗೆ ಕವಡೆ ಕಾಸು ಹಣ ಕೊಡದೇ ಇರೋದಾಗ್ಬೋದು, ಕರ್ನಾಟಕದಲ್ಲಿ ಕೈಗಾರಿಕೆಗಳ ವಲಸೆ ಬೇರೆ ರಾಜ್ಯಗಳಿಗೆ ಹೋಗ್ತಾ ಇರೋದಾಗ್ಬೋದು, ಏನು ಫೈನಾನ್ಷಿಯಲ್ ಡಿಫೀಟ್ಸ್ ಅಂದರೆ ಹಣ ದುಬ್ಬರ ಏರಿಕೆ, ಇದು ಕಾಂಗ್ರೆಸ್ನ ಎರಡು ವರ್ಷಗಳ ಸಾಧನೆ. ಮತ್ತೆ ಯಾವುದೇ ಸ್ವಪಕ್ಷೀಯರ ಕ್ಷೇತ್ರಗಳು ಕೂಡ ಇವತ್ತು ಹಣ ಬಿಡುಗಡೆ ಮಾಡಿದ್ರ ಸ್ವಪಕ್ಷೀಯರೇ ಬಂದು ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳ ಮುಂದೆ, ಉಪಮುಖ್ಯಮಂತ್ರಿಗಳ ಮುಂದೆ ತಮ್ಮ ಅಳಲನ್ನ ಹೇಳ್ಕೊಂಡ್ರೆ ಕೂಡ ಇದುವರೆಗೂ ಆ ಕಾಂಗ್ರೆಸ್ ಕ್ಷೇತ್ರಗಳಿಗೆ ಎಷ್ಟೊಂದು ಕಡೆ ಹಣ ಬಿಡುಗಡೆ ಮಾಡಿದ್ರೆ ಅಭಿವೃದ್ಧಿ ಶೂನ್ಯ ಆಗಿರೋದು ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಎರಡು ವರ್ಷಗಳ ಸಾಧನೆ ಅಂತ ಅವ್ರು ಮಾಡಕೊಟ್ಟಿದ್ದಾರೆ. ಅದಕ್ಕೆ ನಾವು ಇವತ್ತು ಕರ್ನಾಟಕ ಲೂಟಿ ಮತ್ತೆ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಕಾಂಗ್ರೆಸ್ಸು ಭ್ರಷ್ಟಾಚಾರದಲ್ಲಿ ತುಂಬೋಗಿರೋದು. ಒಂದು ಉದಾಹರಣೆಗೆ ನಿಮಗೆ ಬೇರೆ ಜಿಲ್ಲೆಗಳಿಗಿಂತ ಕೋಲಾರೇ ನೋಡ್ಕೊಬೋದು.
Kolar sub registration sub registrar ಆಫೀಸಲ್ಲಿ ಆಗ್ಬೋದು, ತಾಲೂಕು ಆಫೀಸ್ ಆಗ್ಬೋದು, ಡಿ ಸಿ ಆಫೀಸ್ ಆಗ್ಬೋದು, ಎ ಸಿ ಆಫೀಸ್ ಆಗ್ಬೋದು, ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಎಲ್ಲ ವಿಧವಾದಂಥ ಕಚೇರಿಗಳಲ್ಲಿ ಇವತ್ತು ಬ್ರೋಕರ್ಸ್ ನೀಡುವ ಮುಖಾಂತರನೇ ಬೇರೆ ಬೇರೆ ನಂಬರ್ಗಳ ಮುಖಾಂತರ, ಫೋನ್ ಪೇ ಮುಖಾಂತರ, ಬೇರೆ ಅಕೌಂಟ್ಗಳಿಗೆ ಅಮೌಂಟ್ನ ವರ್ಗಾವಣೆ ಮಾಡೋ ಮುಖಾಂತರ ಕೋಲಾರ ಇವತ್ತು ಎಲ್ಲದಕ್ಕಿಂತ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಇದೆಲ್ಲಕ್ಕೂ ಕುಮ್ಮಕ್ಕು ರಾಜ್ಯ ಸರ್ಕಾರ. ಇದಕ್ಕೆ ಇವರು ಸಾಧನಾ ಸಮಾವೇಶ ಬೇಕಾಗಿತ್ತ ಅನ್ನೋ ಒಂದು ಪತ್ರಿಕಾಗೋಷ್ಠಿನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು, ಎಲ್ಲ ಕಡೆ ಶಂಕುಸ್ಥಾಪನೆಗಳು, ಗುದ್ಲಿ ಪೂಜೆಗಳೇ. ಒಂದು ರೂಪಾಯಿ ಹಣ ಮಡಗ್ದೇನೆ ಅಕೌಂಟಲ್ಲಿ ಗುದ್ಲಿ ಪೂಜೆ ಆಗ್ತಾ ಇದೆ. ಕೋಲಾರದಲ್ಲಿ ಹಿಂದೆ ಎಸ್ ಆರ್ ನಮ್ಮ ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ಏನು ದುಡ್ಡು ಬಿಡುಗಡೆ ಆಗಿತ್ತು, ನೂರ ಮೂವತ್ತೈದು ರೂಪಾಯಿ ರಸ್ತೆಗಳ ಅದರದ್ದು ಪೂಜೆಗಳು ಮಾಡಿದ್ರೆ ಬಿಟ್ರೆ ಮತ್ತೆ ಹೇಳ್ಬಿಟ್ರು ಯಥೇಚ್ಛವಾಗಿದೆ. ಈ ಒಂದು ಪುರುಷಾರ್ಥಕ್ಕೆ ಇವರು ಸಾಧನಾ ಸಮಾವೇಶ ಮಾಡ್ತಾರದು ಅದು ಎಷ್ಟು ಮಟ್ಟಿಗೆ ಸರಿ ಅಂದ್ಬಿಟ್ಟು ಈಗ ಈಗಾಗಲೇ ಜನ. ಮತ್ತೆ ಲಿಕ್ಕರ್ ಮಾಫಿಯಾ, ಲಿಕ್ಕರಲ್ಲಿ ನೋಡ್ಬೇಕು ನೀವು ಇವತ್ತು ಬೆಟ್ಟಿಂಗ್ ದಂಧೆ ವಿಪರೀತ. I P L I P L ಮಾಡ್ತಾ ಇರೋದೇನೋ ಬೆಟ್ಟಿಂಗ್ಗೋಸ್ಕರನೇನೋ ಲೀಗಲ್ ಆಗಿದೆ ಅಂತ. ಕೆಲವು ಮೊನ್ನೆ ಒಂದು ನಾನು ನೋಡಿದೆ, ನಮ್ಮ ಏನು ಒಂದು ಬಾ ಡಾಬಾನ ಸೀಸ್ ಮಾಡಿದ್ರು. ಡಾಬಾ ಮುಂದೆ ಲೀಗಲ್ ಆಗಿ ಬೋರ್ಡ್ ಹಾಕಿದ್ರು. ನಿಮ್ಮ ಗಮನಕ್ಕೆ ಬಂದಿಲ್ಲ ಅನ್ಸುತ್ತೆ ಅದು, ನನ್ನ ಗಮನಕ್ಕೆ ಬಂದಿದೆ. ತಮ್ಮದಲ್ಲಿರೋ ಒಂದು ಬ ಡಾಬಾ ಮೇಲೆ ಲೀಗಲ್ ಆಗಿ ಯಾರು ಹಾಕಿದ್ರೆ ಪಾಪ ಆ ಡಾಬಾ ವ್ಯಕ್ತಿ ಗೊತ್ತಿರಲಿಲ್ಲ. ಅದು ಲೀಗಲ್ ಆಗಿ I P L the ಇದು ಇವತ್ತು ಬೆಟ್ಟಿಂಗ್ ದಂಡೆ ನಡೀತಾ ಇದೆ. ಸೊ ಹಂಗಾಗಿ ಅದೇ ಗಾಂಜಾ ಎಲ್ಲ ಕ್ಷೇತ್ರಗಳು ಕೂಡ ಇವತ್ತು ಯಾವುದೇ ಒಂದು ಕಟ್ಟಿನ ನೀತಿ ಇಲ್ಲ, ನಿಯಮ ಇಲ್ಲ. ಮತ್ತೆ ಅಧಿಕಾರಿಗಳ ವರ್ಗಾವಣೆ ಯಥೇಚ್ಛವಾಗಿದೆ. ಯಾವುದೇ ಕಚೇರಿಯಲ್ಲಿ ಅಧಿಕಾರಿ ಇಲ್ಲ, ಅದು ಡೆಪ್ಟೇಷನ್ ಜಾಸ್ತಿ, ಮ್ಯೂಚುವಲ್ಲು. ಈ ಕಾರಣಕ್ಕೆ ಇವತ್ತು ಸಂಪೂರ್ಣ ವಿಫಲ ಆಗಿರುವಂತ ರಾಜ್ಯ ಸರ್ಕಾರದ ಇವತ್ತು ಶೂನ್ಯ ಸಮಾವೇಶ ಬೇಕಾಗಿತ್ತ ಅನ್ನೋದು ನಮ್ದು ಕ್ವಶನ್. ಅದಕ್ಕೆ ಇವತ್ತು ನಮ್ಮ ಮಿಕ್ಕಿದ್ದು ನಮ್ಮ ಸಂಸದರು ತಗೋಬೇಕಂತ ನಾನು ಮಾಡ್ತಾ ಇದ್ದೀನಿ.
ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಪಿತಾಮಹರಾದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಡೀ ರಾಜ್ಯ ಬೇರೆ ಬೇರೆ ಹೋಗಿ ಏನು ಈ ಕರ್ನಾಟಕದ ತೆರಿಗೆ ಕಟ್ಟಿರ್ತಕ್ಕಂಥ ಹಣ ಮತ್ತು ಮಾಡೋದ್ರ ಮುಖಾಂತರ ಅವರ ಸಮಾವೇಶಗಳು ಮಾಡೋದ್ರ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಎರಡು ವರ್ಷದ ಸಾಧನೆ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದವ್ರಿಗೆ ರಕ್ಷಣೆ, ಗೋವುಗಳನ್ನ ಗೋವುಗಳ ಕೆಚ್ಚಲನ್ನ ಕೊಯ್ದು ಅಮಾನ್ಯವಾಗಿ ನಡ್ಕೊಂಡಂತವ್ರಿಗೆ ರಕ್ಷಣೆ, ಬಾಂಬ್ ಹಾಕ್ದವ್ರಿಗೆ ಮತ್ತೆ ರಾತ್ರಿ ಎರಡು ಗಂಟೆ ಮೂರು ಗಂಟೆಯಲ್ಲಿ ಗಲಭೆ ಮಾಡಿದಂಥವ್ರು ನಮ್ಮ ಬ್ರದರ್ಸು, ಅವರು ಅಪ್ರಾಪ್ತರು ಅಂತ ಹೇಳಿ ಕೊಡಂತ ಒಂದು ಸಮಜಾಯಿಷಿ, ಪೊಲೀಸವ್ರ ಮೇಲೆ, ಪೊಲೀಸ್ ವಾಹನಗಳ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕ್ರಮ ಕೈಗೊಳ್ಳದೆ ಇವತ್ತು ಒಂದು ಕಮ್ಯುನಿಟಿಯನ್ನ ಮೆಚ್ಚಂತ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯನವರ ಸಾಧನೆ. ಇವತ್ತು.